ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ.
ಅವರು ಈಗ ನಮ್ಮ ತಾಲೂಕಿಗೆ ಪ್ರತ್ಯೇಕವಾಗಿ ಸುಮಾರು 8 ಕಿಲೋಮೀಟ್ರು ರೈಲ್ ಬ್ಯಾರಿಕೇಡಿಂಗು ಇದನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದು ಸುಮಾರು 11 ಕೋಟಿ 30 70 ಲಕ್ಷನಾ ಸತೀಶ್ ಅವರೇ?
ಇರ್ಲಿ, ಸ್ವಲ್ಪ ಹೆಚ್ಚು ಕಡಿಮೆ ಹೇಳಿ ಸರ್.
70 ಲಕ್ಷ ಅಷ್ಟು ಅಮೌಂಟ್ ಬರ್ತದೆ.
11 ಕೋಟಿ
ಸೊ ಆದ್ದರಿಂದ ತುಂಬ ಅನುಕೂಲ ಆಗಲಿದೆ. ನಮ್ಮ ಸ್ಪೆಷಲಿ ಓಂಕಾರ್ ರೇಂಜ್ನಲ್ಲಿ ಸ್ವಲ್ಪ ನಮಗೆ ರೈಲ್ ಬ್ಯಾರಿಕೇಡು ಅವಶ್ಯಕತೆ ಇತ್ತು. ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ, ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತಹ ಎಷ್ಟು ನಮ್ಮ ಟೆರಿಟೋರಿಯಲ್ ಲಿಮಿಟ್ಸ್ ಇದೆ, ಅಷ್ಟಕ್ಕೆ ನಾವು ರೈಲ್ ಬ್ಯಾರಿಕೇಡನ್ನು ಈಗ ಅಳವಡಿಕೆ ಮಾಡ್ತೇವೆ. ಮುಂದುವರೆದಂತೆ ಈಗ ಗುಂಡ್ಲುಪೇಟೆ ಡಿವಿಷನ್ ಕೂಡ ಬರ್ತದೆ. ಅವರು ನಮ್ಮ ಶಾಸಕರು ಆತ್ಮೀಯರು ಗಣೇಶ್ ಪ್ರಸಾದ್ ಸಾಹೇಬರು ಕೂಡ ಇದ್ದಾರೆ, ಅವರು ಕೂಡ ಮನವಿಯನ್ನು ಮಾಡ್ತಾರೆ. ಉಳಿದಂತೆ ಇಲ್ಲೂ ಕೂಡ ರೈಲ್ ಬ್ಯಾರಿಕೇಡಿಂಗ್ ಆದಲ್ಲಿ ನಮಗೆ ನಮ್ಮ ಹಳ್ಳಿಗಳಿಗೆ ನಾವು ಏನು ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಇದೆ, ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಸ್ವಲ್ಪ ಮಟ್ಟಿಗೆ ನಮಗೆ ನಮ್ಮ ರೇಂಜ್ ಎಷ್ಟಿದೆ, ನಮ್ಮ ತಾಲೂಕಿನ ಟೆರಿಟೋರಿಯಲ್ ಲಿಮಿಟ್ಸ್ ಎಷ್ಟಿದೆ, ಅಷ್ಟಕ್ಕೆ ನಾವು 8 ಕಿಲೋಮೀಟರ್ ಕೊಟ್ಟಿರೋದನ್ನ ನಾವು ಪೂರ್ಣ ಅದನ್ನು ಕಂಪ್ಲೀಟ್ ಮಾಡ್ತೇವೆ. ಅದೇ ರೀತಿ ನಮಗೆ ಎಡಿಯಾಲ ನೋಡೋದಾದರೆ ಎಡಿಯಾಲ ಕಂಪ್ಲೀಟ್ ಆಗಿದೆ, ಅಡ್ಡಕಂಬಿ ಕೂಡ ಅಲ್ಲಿ ಕಂಪ್ಲೀಟ್ ಆಗಿದೆ. ಜೊತೆಗೆ ತಾತ್ಕಾಲಿಕವಾಗಿ ನಾವು ಎಕ್ಸ್ಪೆರಿಮೆಂಟಲ್ ಬೇಸಿಸ್ನಲ್ಲಿ ಸುಮಾರು 1.5 ಕಿಲೋಮೀಟ್ರು ಮೆಷನ್ನು ಕೂಡ ಅಳವಡಿಕೆ ಮಾಡಿದ್ದೇವೆ. ಅದು ಕೂಡ ಈಗ ಒಳ್ಳೆ ರಿಪೋರ್ಟ್ ಬಂದಿದೆ. ಅದ್ರ ಬಗ್ಗೆ ಕೂಡ ಒಳ್ಳೆ ರಿಪೋರ್ಟ್.
ಎಲ್ಲಿ ಸರ್ ಅದು?
ಅದು ಈಗ ಬೆಳ್ಳೂರುಂಡಿ ಡೆತ್ ಆಗಿತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು
ಇವೆಲ್ಲವೂ ಕೂಡ ನಮ್ಮ ಅವಧಿನಲ್ಲಿ ಈಗ ಆಗ್ತಾ ಇದೆ. ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೆ ಸಚಿವರಂತ ಈಶ್ವರ್ ಖಂಡ್ರೆ ಸಾಹೇಬರು ಪೂರಕವಾಗಿ ನಮಗೆ ಸ್ಪಂದಿಸಿ ಇವತ್ತಿನ ದಿವಸ ನಮಗೆ ಈ ಒಂದು ಅನುದಾನವನ್ನು ಇಷ್ಟು 8 ಕಿಲೋಮೀಟರ್ ರೈಲ್ ಬ್ಯಾರಿಕೇಡ್ ಮಂಜೂರು ಮಾಡಿಕೊಟ್ಟಿದ್ದಾರೆ. ತಾವೆಲ್ಲರ ಪರವಾಗಿ ಅವರು ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಮುಂದಿನ ದಿನ ಅಲ್ಲಿ ಅಡ್ಡ ಕಂಬಿ ಮಾಡಿದ್ದೀವಿ.
ಇದು ಹೊಸ ಟೆಕ್ನಾಲಜಿ.
ಹೊಸದು ಸ್ವಲ್ಪ ಹೈಟ್ ಇನ್ಕ್ರೀಸ್ ಮಾಡ್ತಾರೆ, ಸ್ವಲ್ಪ ವಿಡ್ತ್ ಕೂಡ ಕಡಿಮೆ ಆಗ್ತದೆ, ಗ್ಯಾಪ್ ಕಡಿಮೆ ಆಗ್ತದೆ.
ವಿಡ್ತ್ ಕಡಿಮೆ ಆಗಿ ಒಂದೇ ಸರಿ ಆಗ್ತದೆ.
ಸೊ ಅದರಿಂದ ಅವಶ್ಯಕತೆ ಬರೋದಿಲ್ಲ. ಆದರೆ ನಮಗೆ, ನಾನು ಕೂಡ ನನ್ನ ಅಭಿಪ್ರಾಯ ಇರೋಂಥದ್ದು, ಇರೋಂಥ ನಮಗೇನು ಸಿಸ್ಟಮ್ ಇದೆ, ಈ ಪ್ರಿವೆಂಟಿವ್ ಮೆಜರ್ಸ್ ಏನಿದೆ, ಅದನ್ನು ನಾವು ಇಂಪ್ರೂವೈಸ್ ಮಾಡ್ಕೊಂಡು ಹೋಗ್ಬೇಕು. ಅದರಲ್ಲೇ ನಾವು ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಜೊತೆಗೆ ಈಗ ನೋಡ್ತಾ ಇದ್ದೀರಾ, ರೈಲ್ ಬ್ಯಾರಿಕೇಡಿಂಗ್ಗೆ ಅಡ್ಡಕಂಬಿ ಆಗಿರ್ಬೋದು, ಮೆಶ್ ಆಗಿರ್ಬೋದು, ಇವೆಲ್ಲವೂ ಕೂಡ ಮಾಡೋದ್ರಿಂದ ನಮಗೆ ಸಾಕಷ್ಟು ಅನುಕೂಲಗಳಾಗ್ತಾ ಇದೆ.
ರೈತರು
ಆ ಭಾಗದ ರೈತರಿಗೂ ಕೂಡ ಇದು ಅನುಕೂಲ ಆಗ್ತಾ ಇದೆ. ಅವರು ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ. ಸೊ ಆದ್ದರಿಂದ ಮುಂದಿನ ದಿನಗಳಲ್ಲಿ ನಾವು, ಯಾಕಂದರೆ ವೈಲ್ಡ್ ಅನಿಮಲ್ಸು ಕೂಡ ಅವಕ್ಕೂ ಕೂಡ ಭಾರಿ ಬುದ್ಧಿವಂತಿಕೆಯನ್ನು ಅವು ಕೂಡ ಉಪಯೋಗಿಸ್ತವೆ. ಅವು ಕೂಡ ಭಾರಿ ಇಂಟೆಲಿಜೆಂಟ್ ಇರ್ತವೆ. ಅದರಿಂದ ಅವನ್ನು ಅಡ್ಯಾಪ್ಟ್ ಮಾಡ್ಕೋತದೆ. ನಾವು ಎಷ್ಟು ಇಂಪ್ರೂವೈಸ್ ಮಾಡ್ತೀವಿ, ಅದಕ್ಕೆ ತಕ್ಕಂತೆ ಅವು ಕೂಡ ಅಡ್ಯಾಪ್ಟ್ ಮಾಡ್ತವೆ. ಅದರಿಂದ ನಾವು ಕೂಡ ಯಾವ ರೀತಿ ತಂತ್ರಗಾರಿಕೆಯನ್ನು ಮಾಡಿ ಅವ್ರನ್ನ ಹೆಂಗೆ ತಪ್ಪಿಸ್ಬೋದು ಅನ್ನೋದ್ರ ಬಗ್ಗೆ ನಿರಂತರವಾಗಿ ನಮ್ಮ ಫಾರೆಸ್ಟ್ ಅಧಿಕಾರಿಗಳೆಲ್ಲೂ ಕೂಡ ಇದ್ದಾರೆ. ಅವರು ಕೂಡ ನಿರಂತರವಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಈ ರೈಲ್ ಕಂಬಿ ಕಂಪ್ಲೀಟ್ ಆದರೆ ಸ್ವಲ್ಪ ಮಟ್ಟಿಗೆ ನಮಗೂ ಕೂಡ ತಾತ್ಕಾಲಿಕ ರಿಲೀಫ್ ಸಿಗ್ತದೆ. ಆದ್ದರಿಂದ ಅವರು ಕೂಡ ಹಗಲಿರುಳು ಶ್ರಮಪಟ್ಟು ಕೆಲಸವನ್ನು ಮಾಡ್ತಿದ್ದಾರೆ. ಆದರೆ ಅವ್ರಿಗೂ ಕೂಡ ಈ ಮೆಟೀರಿಯಲಿಸ್ಟಿಕ್ ಆಗಿ ಕೆಲಸ ಕಾರ್ಯಗಳಾದರೆ ಪೂರಕವಾಗಿ ಅವ್ರಿಗೂ ಕೂಡ ಒಂದು ಬೆಂಬಲ ಸಿಕ್ದಂಗೆ ಆಗ್ತದೆ. ಆದ್ದರಿಂದ ಎಲ್ಲ ಕೆಲಸ ಆಗಿದ್ಮೇಲೆ ಉತ್ತಮವಾಗಿ ನಮ್ಮ ರೈತರಿಗೆ ಒಂದು ಒಳ್ಳೆ ಬೆಳೆಯನ್ನು ತಗೊಳ್ಳಿಕ್ಕೆ ಅವ್ರಿಗೂ ಕೂಡ ಒಂದು ಅವಕಾಶ ಆಗ್ತಿದೆ ಅನ್ನೋದು ನನ್ನ ಅಭಿಪ್ರಾಯ.